ಮಾತುಲಿಂಗಂ ಗದಾಂ ಖೇಟಂ ಪಾನಪಾತ್ರಂಚ ಬಿಭ್ರತಿ ನಾಗಂ ಲಿಂಗಂ ಚ ಯೋನಿಂ ಚ ಬಿಭ್ರತಿ ನೃಪಮೂರ್ಧನಿ. Dharwad Panchang YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಒಂದು ಪ್ರಶ್ನೆ ಕೇಳಲಿಕತ್ತಾರ, ಏನು ಅಂತಂದ್ರೆ ಶ್ರಾವಣ ಮಾಸದೊಳಗೆ ಬರೋ ವರಮಹಾಲಕ್ಷ್ಮಿ ವ್ರತ 2ನೇ ಶುಕ್ರವಾರ ಮಾಡಬೇಕು ಅಥವಾ 3ನೇ ಶುಕ್ರವಾರ ಮಾಡಬೇಕು ಅಂತ ಎಲ್ಲರೂ ಒಂದು ಪ್ರಶ್ನೆ ಕೇಳಿಕತ್ತಾರ. ನಮ್ಮ ಧಾರವಾಡ ಪಂಚಾಂಗದೊಳಗೆ ನಾವೇನು ಹಾಕೀವಿ, 3ನೇ ಶುಕ್ರವಾರ ಮಾಡಬೇಕು ಅಂದರೆ 8 ಆಗಸ್ಟ್ 2025 5ನೇ ತಾರೀಕಿಗೆ ಮಾಡಬೇಕು ಅಂಥೇಳಿ ನಾವು ಬರ್ದೀವಿ. ಯಾಕ ಅಂತ ಎಲ್ಲರೂ ಪ್ರಶ್ನೆ ಕೇಳಿಕತ್ರಿ. ಇಲ್ಲ, ನಾವು ನಮ್ಮ ಎಷ್ಟೋ ಕಾಲದ ಹಳೆ ಕಾಲದ ಎಲ್ಲ ನಮ್ಮ ಮನೆಯೊಳಗೆ ಎಲ್ಲರೂ 2ನೇ ಶುಕ್ರವಾರನ ಮಾಡಬೇಕು ಅಂತ ಹೇಳ್ಕೋತ ಬಂದಾರ, ನೀವು 3ನೇ ಶುಕ್ರವಾರ ಯಾಕೆ ಹಾಕಿರಿ ಅಂಥೇಳಿ ಎಲ್ಲರೂ ಪ್ರಶ್ನೆ ಕೇಳಿಕತ್ತಿದ್ದಕ್ಕೆ ಅದ್ರದ್ದೊಂದು ಸಮಾಧಾನಕ್ಕೋಸ್ಕರ ಶಾಸ್ತ್ರದೊಳಗೆ ಏನು ಹೇಳ್ಯಾರ ಅಥವಾ ಪುರಾಣದೊಳಗೆ ಯಾವ ರೀತಿ ಇದು ಉಲ್ಲೇಖ ಬಂದದ ಅನ್ನೋದನ್ನು ನಾವು ನಿಮ್ಗೆ ಇವತ್ತು ಈ ವಿಷಯವನ್ನು ತಿಳಿಸ್ಲಿಕ್ಕೆ ಹತ್ತೀವಿ. ಈ ವ್ರತದ ಉಲ್ಲೇಖ ಭವಿಷ್ಯೋತ್ತರ ಪುರಾಣದೊಳಗೆ ಬಂದದ. ಮಹಾಲಕ್ಷ್ಮಿ ವ್ರತಕಥಾ ಪ್ರಾರಂಭ ಆಗೋದು ಸೂತೋವಾಚ ಅಂತ ಹೇಳಿ ಬರ್ತದೆ. ಏನಂದ್ರೆ ಕೈಲಾಸ ಶಿಖರೇ ರಮ್ಯೆ ಸರ್ವದೇವ ನಿಷೇವಿತೆ. ಕೈಲಾಸ ಶಿಖರದೊಳಗೆ ಒಂದು ಸಲ ಶಿವ ಪಾರ್ವತಿ ಇಬ್ಬರು ಆಟ ಆಡ್ಲಿಕತ್ತಿರ್ತಾರೆ, ಪಗಡಿ ಆಟ ಆಡ್ಲಿಕತ್ತಿರ್ತಾರೆ. ಈ ಫಲಿತಾಂಶದೊಳಗೆ ಒಂದು ಸ್ವಲ್ಪ ವ್ಯತ್ಯಾಸ ಬಂದಿದ್ದಕ್ಕೆ ಅಲ್ಲೇ ಇರೋ ಚಿತ್ರನೇಮಿ ಅನ್ನೋವನ್ನ ಕೇಳ್ತಾರೆ, ಯಾರು ಗೆದ್ರು ಅಂತ ಹೇಳಿ. ಅವ ಏನು ಮಾಡ್ಬಿಡ್ತಾನೆ, ಈಶ್ವರ ಅಥವಾ ಶಿವ ಗೆದ್ದ ಅಂಥೇಳಿ ಒಂದು ಸುಳ್ಳು ಹೇಳ್ತಾನೆ. ಅದಕ್ಕೇನಾಗ್ತದ, ಪಾರ್ವತಿಗೆ ಸಿಟ್ಟು ಬಂದು ನೀನು ಕುಷ್ಠಿಯಾಗು ಅಂದ್ರೆ ನೀನು ಕುಷ್ಠರೋಗ ಬಂದು ನೀನು ಎಲ್ಲವನ್ನು ಕಳ್ಕೊಂಡು ನೀನು ಭೂಮಿಯೊಳಗೆ ಜನ್ಮವನ್ನು ಪಡಿ ಅಂಥೇಳಿ ಕುಷ್ಠರೋಗದಿಂದ ನೀನು ಜೀವಿಸು ಅಂಥೇಳಿ ಒಂದು ಶಾಪ ಕೊಟ್ಬಿಡ್ತಾಳೆ. ಆವಾಗ ಅವಾಗ ಎಲ್ಲ ಹೆದರಿಕೆ ಆಯ್ತು, ಇಲ್ಲ ನಂದು ತಪ್ಪಾಗ್ಯದ, ಕ್ಷಮಾ ಮಾಡು ದೇವಿ ಅಂಥೇಳಿ ಮತ್ತೆ ಪ್ರಾರ್ಥನಾ ಮಾಡಿಕೊಂಡಾಗ ಅದರದ್ದು ವಿಮೋಚನದ ಒಂದು ವಿಷಯವನ್ನು ಹೇಳ್ತಾಳೆ. ಏನು ಅಂದ್ರೆ ಕಾಲಾಂತರದೊಳಗೆ ಈ ಕುಷ್ಠರೋಗವನ್ನು ಎಷ್ಟೋ ವರ್ಷಗಳವರೆಗೆ ಅನುಭವಿಸಿದ ಮೇಲೆ ಎಂದ ಸ್ವರ್ಗಣಿಕಾಹ, ಸ್ವರ್ಗದಲ್ಲಿರೋ ಅಪ್ಸರಾಸ್ತ್ರೀಯರು ಭೂಮಿಗೆ ಬಂದು ಯಾವಾಗ ನಿನಗೆ ವರಮಹಾಲಕ್ಷ್ಮಿ ವ್ರತವನ್ನು ಹೇಳ್ತಾರೆ ಅಲ್ಲಿ ಆವಾಗ ನಿನಗೆ ಈ ಶಾಪ ವಿಮೋಚನೆ ಆಗ್ತದ ಅಂಥೇಳಿ ಒಂದು ವಿಷಯವನ್ನು ಪಾರ್ವತಿ ಹೇಳ್ತಾಳೆ. ಆವಾಗ ಅವ ಏನು ಚಿತ್ರನೇಮಿ ಮತ್ತು ಭೂಲೋಕದೊಳಗೆ ಹಂಗೆ ಕುಷ್ಠರೋಗದಿಂದ ಬಳಲ್ತಾ ಎಲ್ಲ ತ್ರಾಸ ಹಾಕೋತ ಎಲ್ಲ ಕಡೆ ಅಡ್ಡಾಡ್ಕೋತ ಮಾಡ್ತಿರ್ತಾನೆ. ಆವಾಗ ಅಪ್ಸರಾಸ್ತ್ರೀಯರು ಒಂದ್ಸಲ ಸರೋವರದೊಳಗೆ ಸ್ನಾನ ಎಲ್ಲ ಮಾಡಿ ಅವರು ಆ ವಿಷಯವನ್ನು ವರಮಹಾಲಕ್ಷ್ಮಿ ವ್ರತವನ್ನು ಹೇಳ್ತಾರೆ. ಹೇಳಿದಾಗ ಅವನ ಕುಷ್ಠರೋಗ ನಿವಾರಣೆಯಾಗಿ ಮತ್ತು ಅವ ಮೊದಲನೇ ಸ್ಥಾನ ಎಲ್ಲಿದ್ದ ಅದ ಸ್ಥಾನಕ್ಕೆ ಅವ ಹೋಗ್ತಾನ ಅಂಥೇಳಿ ಈ ವಿಷಯವನ್ನು ಬಂತು. ವರಮಹಾಲಕ್ಷ್ಮಿ ವ್ರತ ಯಾವಾಗ ಮಾಡಬೇಕು ಅನ್ನೋದನ್ನ ವಿಷಯವನ್ನು ಅಲ್ಲೇ ಹೇಳ್ಯಾರ. ಏನಂದ್ರೆ ವರಮಹಾಲಕ್ಷ್ಮಿ ವ್ರತಂ ದಿವ್ಯಂ ಸರ್ವಕಾಮ ಸಮೃದ್ಧಿದಂ. ವರಮಹಾಲಕ್ಷ್ಮಿ ವ್ರತ ಏನದ, ಇದು ದಿವ್ಯವಾದಂತಹದ್ದು ಮತ್ತು ಎಲ್ಲ ಇಚ್ಛೆಯನ್ನು ಪೂರ್ಣ ಮಾಡುವಂತಹದ್ದು. ಯದಾ ರವೌ ಕುಲೀರಸ್ಥೆ ಮಾಸೇ ಚ ಶ್ರಾವಣೇ ತಥಾ ಗಂಗಾ ಯಮುನಯೋರ್ಯೋಗಂ ತುಂಗಭದ್ರಾ ಸಮಂ ತದಾ.
ಅಂದ್ರೆ ರವಿ ಕರ್ಕ ರಾಶಿಯೊಳಗಿದ್ದಾಗ, ಅಂದ್ರೆ ನಾವು ಈ ದಕ್ಷಿಣಾಯನ ಪರ್ವಕಾಲ ಯಾವತ್ತು ಶುರುವಾಗ್ತದ ಅಲ್ಲಿಂದ ಒಂದು ತಿಂಗಳ ತನಕ, ಅಂದಾಜು ಜುಲೈ 14ರಿಂದ ಆಗಸ್ಟ್ 14ರ ತನಕ ಬರ್ತಿರ್ತದೆ ಇದು. ಯದಾ ರವೌ ಕುಲೀರಸ್ತೆ, ರವಿ ಕರ್ಕ ರಾಶಿಯೊಳಗಿದ್ದು ಯಾವ ಮಾಸ, ಶ್ರಾವಣ ಮಾಸನೂ ಇರಬೇಕು, ಆವಾಗ ಮಾಡಬೇಕು. ಆಮೇಲೆ ಗಂಗಾ ಯಮುನೆಯೋರ್ಯೋಗಂ ತುಂಗಭದ್ರಾ ಸಮಂತದ, ಆವಾಗ ಗಂಗಾ ಯಮುನ ಸಂಗಮ ಹೆಂಗಿರ್ತದಲ್ಲ, ಈ ವ್ರತವನ್ನು ಮಾಡಿದ್ರೆ ಅಷ್ಟು ಪುಣ್ಯ ಬರ್ತದ, ಆ ಸ್ಥಾನದ ಮಹಾತ್ಮ ಅದ್ರದ್ದು ಫಲ ಸಿಗ್ತದ ಅಂತ ಒಂದು ವಿಷಯ ಹೇಳ್ತಾರೆ. ತಸ್ಮಿನ್ ವೈ ಶ್ರಾವಣೇ ಮಾಸಿ ಶುಕ್ಲಾಂತೇಜ ಭೃಗೋರ್ದಿನೇ, ಇಲ್ಲಿ ವಿಷಯವನ್ನು ಸ್ಪಷ್ಟವಾಗಿ ಹೇಳ್ಯಾರ. ಯದಾ ವೈ ಶ್ರಾವಣೇ ಮಾಸಿ, ಶ್ರಾವಣ ಮಾಸದೊಳಗೆ ಶುಕ್ಲಾಂತೆ, ಶುಕ್ಲ ಪಕ್ಷದಲ್ಲಿ ಬರೋ ಕೊನೆಯ ಶುಕ್ರವಾರ ದಿನ ವರಮಹಾಲಕ್ಷ್ಮಿ ವ್ರತ ಮಾಡಬೇಕು ಅಂತ ಹೇಳಿ ಸ್ಪಷ್ಟವಾಗಿ ಹೇಳ್ಯಾರ. ಇದರೊಳಗೆ 2ನೇ ಶುಕ್ರವಾರ 3ನೇ ಶುಕ್ರವಾರ ಅಂತ ಹೇಳಿಲ್ಲ, ಶುಕ್ಲ ಪಕ್ಷದ ಕೊನೆಯ ಶುಕ್ರವಾರ ಮಾಡಬೇಕು. ಅದಕ್ಕೆ ನಾವೇನು ಮಾಡಿಬಿಟ್ಟಿವಿ, ನಮ್ಮ ಧಾರವಾಡ ಪಂಚಾಂಗದೊಳಗೆ ಆಗಸ್ಟ್ 8ನೇ ತಾರೀಕು 2025ಕ್ಕನ ವರಮಹಾಲಕ್ಷ್ಮಿ ವ್ರತ ಮಾಡಬೇಕು ಅನ್ನೋದನ್ನು ನಾವು ನಿರ್ಣಯವನ್ನು ಬರೆದೇವಿ. ಆ ಕಾರಣಕ್ಕೆ ನಾವು ಹಿಂದಿಂದ ಮಾಡ್ಕೋತ ಬಂದೀವಿ. ಈ ಸಲ ಏನು ಮಾಡಬೇಕು ಅಂತಂದ್ರೆ, ಹಿಂದಿಂದ ಮಾಡ್ಕೋತ ಬಂದಿದ್ದಂತ ಅರ್ಥ ಏನು ಅಂತಂದ್ರೆ, ಅದು ಪ್ರತಿ ಶ್ರಾವಣ ಮಾಸ 4 ಶುಕ್ರವಾರ ಬರ್ತಿದ್ದು. ಈ ಸಲ ಶ್ರಾವಣ ಮಾಸ ಶುರುವಾಗೋದು ಶುಕ್ರವಾರದಿಂದ ಶುರುವಾಗ್ಬಿಟ್ಟದು. ಆ ಕಾರಣಕ್ಕೆ 3ನೇ ಶುಕ್ರವಾರ ಬಂದಿದ್ದಕ್ಕನ ಅದು ಅವತ್ತಿನ ದಿನ ನಾವು ವರಮಹಾಲಕ್ಷ್ಮಿ ವ್ರತ 3ನೇ ಶುಕ್ರವಾರನ ಮಾಡಬೇಕು ಅನ್ನೋದು ಶಾಸ್ತ್ರ ನಿಯಮ. ಮತ್ತು ಸಂಕಲ್ಪ ಏನು ವಿಷಯ ಏನು ಹೇಳ್ಯಾರಂದ್ರೆ, ಮಮ ಅಲಕ್ಷ್ಮಿ ಪರಿಹಾರ ದ್ವಾರ, ಅಲಕ್ಷ್ಮಿ ಅಂದ್ರೆ ಯಾರ ಕಡೆ ದುಡ್ಡು ಇರಂಗಿಲ್ಲ ಅವರಿಗೆ ದುಡ್ಡು ಬರಲಿಕ್ಕೆ, ಪುತ್ರ ಪೌತ್ರ ಧನ ಕನಕಾದಿ ಸಕಲೇಶ್ವರ್ಯ ಪ್ರಾಪ್ತ್ಯ ಸಕಲ ಮನೋರಥ ಪೂರ್ತ್ಯರ್ಥಂ ಸರ್ವಾಪತ್ತಿ ನಿವಾರಣ ಪೂರ್ವಕ ಶುಭ ಫಲ ಪ್ರಾಪ್ತ್ಯರ್ಥಂ ಅಂತೆ ಅಂದ್ರೆ ಕೊನೆಗೆ ವೈಕುಂಠಲೋಕ ಪ್ರಾಪ್ತ್ಯರ್ಥಂ, ಈ ವಿಷ್ಣುವಿನ ಸನ್ನಿಧಾನ ಸಿಗಲಿ ನಮಗ ಅಂಥೇಳಿ ವರಮಹಾಲಕ್ಷ್ಮಿ ದಿವ್ಯ ದೇವತಾ ಪ್ರಸಾದ ಸಿದ್ಧ್ಯರ್ಥಂ ಶ್ರಾವಣ ಮಾಸೀಯ ಚರಮ ಶುಕ್ರವಾಸರ ವಿಹಿತ. ಚರಮ ಶುಕ್ರವಾಸರ ಅಂತಂದ್ರೆ ಶ್ರಾವಣ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಬರುವಂಥ ಚರಮ ಶುಕ್ರವಾರ ಅಂದ್ರೆ ಕೊನೆಯ ಶುಕ್ರವಾರ ದಿನ ಮಾಡುವಂಥ ವಿಹಿತವಾದಂಥ ವರಮಹಾಲಕ್ಷ್ಮಿ ವ್ರತವನ್ನು ಮಾಡಬೇಕು ಅಂತ ಹೇಳ್ತಾರೆ. ಇದು ವ್ರತ ಹೆಂಗೆ ಮಾಡಬೇಕು ಅನ್ನೋದು ಎಲ್ಲರಿಗೂ ಗೊತ್ತಿದ್ದದ ವಿಷಯನ. ಸಂಕಲ್ಪವನ್ನು ಮಾಡಿ ಷೋಡಶೋಪಚಾರ ಪೂಜೆಗಳನ್ನು ಮಾಡಿ ವರಮಹಾಲಕ್ಷ್ಮಿ ವ್ರತವನ್ನು ಮಾಡಬೇಕು ಅಂಥೇಳಿ ಈ ವಿಷಯವನ್ನು ನಾವು ಇಷ್ಟು ವಿಷಯ ಹೇಳಲಿಕ್ಕೆ ಹೇಳ್ತೀವಿ. ಆಮೇಲೆ ಇದೇ ರೀತಿ ಎಲ್ಲರೂ ಧಾರವಾಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಇನ್ನು ಮುಂದೆ ನಾವು ಎಲ್ಲ ಥರದ ಒಂದು ಅನೇಕ ಪಂಚಾಂಗದೊಳಗಿರೋ ವಿಷಯಗಳನ್ನು, ಜ್ಯೋತಿಷ್ಯದ ವಿಷಯಗಳನ್ನು, ಪರಿಹಾರ ಜ್ಯೋತಿಷ್ಯ ಅನ್ನೋ ಒಂದು ಸರಣಿಯನ್ನು, ಆಮೇಲೆ ಬೇರೆ ಬೇರೆ ಮಂತ್ರಗಳ ಯಾವ ರೀತಿ ಮಂತ್ರಗಳನ್ನು ಯಾವ ತೊಂದರೆಗೆ ಉಪಯೋಗಿಸ್ಬೇಕು, ಇವನ್ನೆಲ್ಲ ಮತ್ತು ಎಲ್ಲ ವಿಷಯಗಳನ್ನು ನಾವು ಹೇಳಬೇಕು ಅಂತ ಶುರು ಮಾಡ್ಲಿಕತ್ತೀವಿ. ಅದಕ್ಕೆ ಎಲ್ಲರದು ಸಹಕಾರ ಬೇಕು. ಎಷ್ಟು ಜನ ನೀವು ಇದನ್ನು ಸಬ್ಸ್ಕ್ರೈಬ್ ಮಾಡ್ತೀರಿ, ನಮಗೂ ಒಂದು ಖುಷಿ ಸಿಗ್ತದೆ.
ಆ ಕಾರಣಕ್ಕೆ ಎಲ್ಲರೂ ಇದನ್ನು ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ Dharwad Panchangam ಅನ್ನೋ ಒಂದು ವಾಟ್ಸ್ಯಾಪ್ ಚಾನೆಲ್ ತಯಾರು ಮಾಡಿದೆ. ಅದರೊಳಗೆ ಇದಕ್ಕೆ ಸಂಬಂಧಪಟ್ಟಿರುವಂಥ ಎಲ್ಲ ಆ ಹಬ್ಬ ಹರಿದಿನಗಳಿಗೆ ಸಂಬಂಧಪಟ್ಟಂತಹದ್ದೆಲ್ಲ ವಿಷಯಗಳನ್ನು ಅಲ್ಲೇ ನಾವು ಅಪ್ಲೋಡ್ ಮಾಡ್ತಿರ್ತೀವಿ ಮತ್ತು ಯೂಟ್ಯೂಬ್ ಚಾನೆಲ್ ಒಳಗೂ ನಾವು ಹೇಳ್ತಿರ್ತೀವಿ. ಅದಕ್ಕೆ ಎಲ್ಲರೂ ನೀವು ನಮಗೆ ಸಹಕಾರ ಕೊಡ್ಕೋತಾ ಇರಬೇಕು ಅಂಥೇಳಿ ಈ ರೀತಿ ನಾನು ಪ್ರಾರ್ಥನೆ ಮಾಡ್ತೇನೆ.